ವೀಕ್ಷಕರೇ ನಮಸ್ಕಾರ. ಇದು ನಮ್ಮ ದೊಡ್ಡತೋಗೂರು ಅಂಗನವಾಡಿ ಆ, ಪರಿಸ್ಥಿತಿ ಏನಂದ್ರೆ, ನನಗೆ ಸುಮಾರು ಸಲ ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ ಆ, ಹತ್ರದಲ್ಲೇ ಇರೋದು. ಏನೋ ಅಮ್ಮಮ್ಮ ಅಂದರೆ ಒಂದು ಅಂಗಳದಲ್ಲೇ, ಅಂದರೆ ಒಂದು ನೂರು ಅಡಿ ಹತ್ರದಲ್ಲೇ ಇರೋದು. ಈ ಅಂಗನವಾಡಿ ಹತ್ರ ಬಂದಾಗ ಈ ಸರ್ಕಾರಿ ಶಾಲೆಯಲ್ಲಿ ಈ ವ್ಯವಸ್ಥೆಗಳು ಏನಾದರೂ ಅವ್ಯವಸ್ಥೆಗಳಾಗಿದ್ರೆ, ಏನಾದರೂ ಇದ್ದರೆ ನಾನೇ ಸರಿಪಡಿಸೋದು. ಇಲ್ಲ ಏನೇ ಒಂದು ಆ, ಕಾಮಗಾರಿ ಆಗಬೇಕಂದ್ರು, ಏನೇ ಒಂದು ಬೇಕು ಸೌಲಭ್ಯ ಬೇಕಂದ್ರೂ ನಾನೇ ಸರಿಪಡಿಸೋದು ಇದನ್ನು. ಈ ಅಂಗನವಾಡಿಯಲ್ಲಿ ಅಂಗನವಾಡಿ ಟೀಚರ್ನ ನೋಡಿ ನಾನು ಸುಮಾರು ತಿಂಗಳುಗಳೇ ಆಗ ಆಗೈತೆ. ಇದರಲ್ಲಿ ಪ್ರತಿಯೊಂದರಲ್ಲೂ ಪ್ರೆಸೆಂಟ್ ಹಾಕಿದ್ದಾರೆ ಅವರು.
ಹೋಗಪ್ಪ.
ಪ್ರತಿಯೊಂದು ದಿವಸನೂ ಹಾಜರಾಗಿರೋ ರೀತಿಯಲ್ಲೇ ಹಾಕಿದ್ದಾರೆ. ನಾನು ಬಂದಾಗ ಯಾವುದ್ರಲ್ಲೂ ಅವರು ಯಾವತ್ತೂ ಶಾಲೆಗೆ, ನಾನು ಬಂದಾಗ ಯಾವತ್ತೂ ಶಾಲೆಯಲ್ಲಿ ಇರಲ್ಲ. ನೋಡ್ಕೊಳ್ರಿ, ಒಂದು ದಿವಸನೂ ಶಾಲೆಯಲ್ಲಿ ಇರಲ್ಲ.
ಹೋಗು.
ಜನವರಿಯಿಂದ ಈ ಡಿಸೆಂಬರು, ಏನು ನವೆಂಬರ್ ತಿಂಗಳಿದು, ನವೆಂಬರ್ ಇಪ್ಪತ್ತಾರನೇ ತಾರೀಕು ಇವತ್ತು. ಇದು ಇವತ್ತಿನ ತನಕ ಒಂದು ದಿವಸನೂ ಸರಿಯಾಗಿ ನೋಡಿರಲ್ಲ.
ಬಾಗೋ.
ಯಾವತ್ತು ಅಮಾವಾಸ್ಯೆಗೂ ಹುಣ್ಣಿಮೆಗೂ ನಾನು ನೋಡಿರ್ತೀನಿ. ಈ ಮಕ್ಕಳನ್ನ ಇಲ್ಲಿ ಆ, ಇಲ್ಲಿರ್ತಕ್ಕಂಥ ಆಯಾ ಆಯಾವರು, ಮಲ್ಲ ಅಂತ ಆಯಾವರು, ಅವರೇ ನೋಡ್ಕೊಳ್ಳೋದು ಮಕ್ಕಳನ್ನ, ಇವರೇ ಪಾಠನ ಕಲಿಸೋದು.
ಗಣೇಶ.
ಇಲ್ಲಿ ತಾಯಿ ಕಾರ್ಡ್ ತಾಯಿ ಕಾರ್ಡ್ಗೆ ಬಂದ್ರೂ, ಯಾವುದೇ ಒಂದು ವ್ಯವಸ್ಥೆಗೆ ಬಂದ್ರೂ ಇಲ್ಲಿ ಯಾವುದೇ ಒಂದು ಸೌಲಭ್ಯಗಳು ಸಿಗಲ್ಲ ಸಿಗಲ್ಲ. ಫೋನ್ ಮಾಡಿ ಕೇಳಿದ್ರು ಉಡಾಪೆ ಉತ್ತರಗಳನ್ನ ಕೊಡ್ತಾರೆ. ನೋಡ್ರಿ, ನಿನ್ನೆನೂ ಬಂದಿಲ್ಲ, ಮೊನ್ನೆನೂ ಬಂದಿಲ್ಲ. ಇದರಲ್ಲಿ ಅಟೆಂಡೆನ್ಸ್ ಹಾಕಿದ್ದಾರೆ. ನಿನ್ನೆ ಇಪ್ಪತ್ತೈದನೇ ತಾರೀಕು, ಇವತ್ತು ಇಪ್ಪತ್ತಾರನೇ ತಾರೀಕು ಅಟೆಂಡೆನ್ಸ್ ಹಾಕಿದ್ದಾರೆ. ಇವರು ಎಷ್ಟು ಮಟ್ಟದಲ್ಲಿ ಕೆಲಸ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಎಷ್ಟು ಮಟ್ಟದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಎಲ್ಲರ ಮುಂದೆ ನಾನು ತಿಳಿಸ್ತಾ ಇದ್ದೀನಿ. ಇವ್ರನ್ನ ಕೇಳಿದ್ರೆ ಇವ್ರಿಗೆ ಚಲನವಲನ ಬುಕ್ ಅಂದ್ರೆ ಗೊತ್ತಿಲ್ವಂತೆ. ಚಲನವಲನ ಬುಕ್ ಅಂದ್ರೆ ಇವರು ಎಲ್ಲೇ ಹೋಗ್ಬೇಕಂದ್ರು, ಯಾವುದೇ ಒಂದು ಮೀಟಿಂಗ್ ಹೋಗ್ಬೇಕಂದ್ರು, ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರು ಚಲನವಲನ ಬುಕ್ಕಲ್ಲಿ ಎಂಟ್ರಿ ಮಾಡಿ ಅವ್ರು ನಾನು ಯಾವ ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಯಾವ ರೀತಿ ಆ, ಯಾವ ಮೀಟಿಂಗ್ ಹೋಗ್ತಾ ಇದ್ದೀನಿ, ನನಗೆ ಯಾರು ನಿರ್ದೇಶನ ಕೊಟ್ಟಿರ್ತಾರೆ ಮೀಟಿಂಗ್ ಬರಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಇವರು ಎಂಟ್ರಿ ಮಾಡ್ಬಿಟ್ಟು ಹೋಗಿರ್ಬೇಕು. ಆದರೆ ಅಟೆಂಡೆನ್ಸ್ ಮಾತ್ರ ದಿನ ದಿನನಿತ್ಯ ಇರ್ತೈತೆ. ಈ ಅಟೆಂಡೆನ್ಸ್ ಅಲ್ಲಿ ದಿನನಿತ್ಯ ಆ- ಹಾಜ ಹಾಜರಾಗಿರೋ ರೀತಿಯಲ್ಲಿ ಮಾಡಿರ್ತಾರೆ. ಜಿಲ್ಲೆ ತೆಗಿಯಮ್ಮ, ಜಿಲ್ಲೆ ಮಕ್ಕಳು ಮಕ್ಕಳ ಜಿಲ್ಲೆ ಎತ್ತಿ ಆಚೆ ಬಿಸಾಕಮ್ಮ. ದಿನನಿತ್ಯ ಅಟೆಂಡೆನ್ಸ್ ಹಾಜರಾಗಿರೋ ರೀತಿಯಲ್ಲಿ ತೋರಿಸಿರ್ತಾರೆ. ಆದ್ರೆ ಇವರು ಯಾವ ಯಾವತ್ತೂ ಬಂದು ಇಲ್ಲಿ ಅಂಗನವಾಡಿ ಟೀಚರ್ ಬಂದು ಕೆ- ಕಾರ್ಯನಿರ್ವಹಿಸಿರಲ್ಲ. ಇವ್ರನ್ನ ಕೇಳಿದ್ರೆ, ನಾನು ದಿನ ಕೇಳಿದಾಗೆಲ್ಲ ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇವತ್ತು ಅವ್ರ ಮಗನ ನೋಡೋಕೆ ಹಾಸ್ಟೆಲ್ಗೆ ಹೋಗಿದ್ದಾರೆ, ಇವತ್ತು ಅವರು ಅವ್ರ ಮನೇಲಿ ಫಂಕ್ಷನ್ ಐತೆ ಫಂಕ್ಷನ್ಗೆ ಹೋಗಿದ್ದಾರೆ, ಇವತ್ತು ಅವ್ರ ಮನೇಲಿ ಯಾವುದೋ ಒಂದು ಆ, ಸಮಸ್ಯೆ ಆಗ್ಬಿಡುತ್ತೆ ಅಲ್ಲಿ ಹೋಗಿದ್ದಾರೆ, ಯಾರೋ ಒಬ್ರು ಸತ್ತೋಗ್ಬಿಟ್ಟಿದ್ದಾರೆ ಅಲ್ಲಿ ಹೋಗಿದ್ದಾರೆ. ದಿನಾ ಬೆಳಿಗ್ಗೆ ಆದ್ರೆ ಇದೇ ಉತ್ತರಗಳೇ, ಇದೇ ಮಾತುಗಳೇ ಹೇಳೋದು ಈ ಮಾಲನ್ನವರು. ಆಯಾ ಆಯಾ ಕೆಲಸ ಮಾಡ್ತಾರಂತ ಮಾಲವರು. ಇವತ್ತು ಬಂದು ಕೇಳ್ತಾ ಇದ್ದೀನಿ, ಚಲನವಲನ ಬುಕ್ಕು ಕೇಳಿದ್ರೆ ಇದುವರೆಗೂ ನನಗೆ ಗೊತ್ತೇ ಇಲ್ಲ, ಅದು ಹೆಂಗಿರುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಮುಂಚೆ ಒಂದ್ಸಲಿ ನಮ್ಮ ಅಂಗನವಾಡಿದ್ದು
ಅಟೆಂಡೆನ್ಸ್ ಇರ್ಲಿ, ಇದ್ರಲ್ಲೇ ಬರ್ದ್ಬಿಟ್ಟು ಹೋಗೋದು ಎಲ್ಲಾನ ಹೋದ್ರೆ.
ಅಂಗನವಾಡಿದ ವಿಚಾರಗಳು ವಿಚಾರಗಳು ನಮ್ಮ ದೊಡ್ಡ ಅಂಗನವಾಡಿ ವಿಚಾರ ಅವ್ಯವಸ್ಥೆ ಬಗ್ಗೆ ಒಂದ್ಸಲಿ ವಿಡಿಯೋ ಮಾಡಿ ತೋರಿಸಿದ್ದೆ.
ಅದೇ ತೋರಿಸಿ ಮೇಡಮ್, ಎಲ್ಲಿ ಬರ್ದಿದ್ದಾರೆ ಅಂತ. ಅಲ್ಲ, ಹೊರ್ಗಡೆ ಹೋಗ್ಬೇಕಾದ್ರೆ
ಇದ್ರಲ್ಲಿ
ಇದು
ಎಲ್ಲಿ ಬರ್ದಿದ್ದಾರೆ ತೋರಿಸಿ
ರಜಾ
ಎರಡನೇ ಬಾರಿ.
ಅದನ್ನ.
ಆ ಇದ್ರಲ್ಲಿ ಅಟೆಂಡೆನ್ಸ್ ಅಲ್ಲೇ ಬರೆಯೋದು, ಸಿ ಎಲ್ ಹಾಕೊಂಡು ಹೋಗೋದು.
ಇವ್ರಿಗೆ ಇವ್ರಿಗೆ ನಮ್ಮ ನಮ್ಮ ಅಂಗನವಾಡಿ ಟೀಚರಿಗೆ ಪುಕ್ಸಟ್ಟೆಗೆ ಸಂಬಳ ಕೊಡ್ತಾ ಇರೋದು ನಮ್ಮ ಸರ್ಕಾರ. ಸರ್ಕಾರಕ್ಕೆ ಸಂಬಳ ಎಲ್ಲಿ ದುಡ್ಡೆಲ್ಲಿಂದ ಬರ್ತಾ ಇದೆ?
ಅವ್ರ ಹೆಸರು
ನಮ್ಮ ತೆರಿಗೆ ಹಣದಿಂದ ಬರ್ತಾ ಇರೋದು, ನಮ್ಮ ಟ್ಯಾಕ್ಸ್ ಹಣದಿಂದ ಬರ್ತಾ ಇರೋದು. ನಾವು ಪ್ರಶ್ನೆ ಮಾಡೋ ಅಧಿಕಾರ ನಮ್ಗೈತೆ. ಅಂದ್ರೆ ಇವ್ರಿಗೆ ಪುಕ್ಸಟ್ಟೆಗೆ ಮನೇಲಿ ಕುತ್ಕೊಂಡು ಎಲ್ಲೋ ಟ್ರಿಪ್ಗಳು ಹೊಡ್ಕೊಂಡು ಇವ್ರಿಗೆ ಇಷ್ಟ ಬಂದಿರೋ ಜಾಗದಲ್ಲಿ ಹೋಗ್ಕೊಂಡು ನಮ್ಮ ಸರ್ಕಾರಿ ಸಂಬಳಗಳನ್ನ ತಗೊಂತಾ ಇದಾರೆ ಇವರು. ಹಾ ಮಾತಾಡ್ತಿದ್ರೆ ಈ ಆಯವರು ನೇರವಾಗಿ ಅವ್ರು ಫೋನ್ ಮಾಡ್ತಾರೆ, ಸರ್ ಅವ್ರ ಹತ್ರ ಮಾತಾಡಿ, ಹಣ ಅವ್ರ ಹತ್ರ ಮಾತಾಡಿ ಅಂತ.
ಅವ್ರ ಹೆಸರು ಗಣೇಶ.
ಮಂಜುಳಾ ಅಂತ ಇವ್ರ ಹೆಸರು, ಮಂಜುಳಾ ಅಂತ. ಇವರು ಇದೇ ನಮ್ಮ ದೊಡ್ಡದೋಗೂರು ಗ್ರಾಮದಲ್ಲೇ ಇರೋದು. ಇವ್ರು ಬರೋದು ನಾವು ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರೋದು ಶಾಲೆಗೆ ಬರ್ಬೇಕಂದ್ರೆ.
ಏಯ್ ನಮ್ಮ
ಮಕ್ಕಳೆಲ್ಲ ಬಂದು ಅವ್ರು ಊಟ ಮಾಡಿ ಮಲಗಿದ್ಮೇಲೆ ಅವ್ರು ಬರೋದು. ಬಂದು ಎಂಟ್ರಿನೂ ಹಾಕಲ್ಲ, ಸುಮ್ಮನೆ ಹೋಗ್ತಾರದೆ. ಇಲ್ಲಾಂದ್ರೆ ಅವರು ಇಷ್ಟ ಬಂದಿರೋ ಜಾಗದಲ್ಲಿ ಹೋಗ್ಬಿಟ್ಟು ಮನ ನೀನು ನೋಡ್ಕೊಂಬ ಅಂತ ಹೇಳ್ಬಿಟ್ಟು ಹೋಗ್ತಾರಂತೆ. ಹಾ ಇಂಥ ಇಂಥ ಅವ್ಯವಸ್ಥೆಗಳು ನಮಗೆ ಬೇಕಾ?
ಗಣೇಶ, ನನ್ನ ಮೇಲೆ ಹೇಳ್ತಾ ಇದೆಯಲ್ಲ ಸ್ವಾಮಿ ನೀನು.
ನಮ್ಮ ದೊಡ್ಡತೋಗೂರು ಗ್ರಾಮದಲ್ಲಿ ಇಂಥ ಅವ್ಯವಸ್ಥೆಗಳು ಬೇಕಾ? ಯಾರಾದ್ರೇನು, ನಮ್ಮ ದೊಡ್ಡತೋಗೂರು ಗ್ರಾಮದವರಾದ್ರೇನು, ಇಲ್ಲ ನಮ್ಮ ಅಕ್ಕ ಆದ್ರೇನು, ಇಲ್ಲ ನಮ್ಮ ತಂಗಿ ಆದ್ರೇನು, ಸರ್ಕಾರಿ ಕೆಲಸನ ಕರೆಕ್ಟಾಗಿ ನಿರ್ವಹಿಸಬೇಕು ಅಲ್ವಾ?
ಏಯ್ ಹೋಗು,
ಇಂಥ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ. ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ಮತ್ತೆ ಅಂಗನವಾಡಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕೂಡಲೇ ನಾನು ಪತ್ರ ಬರೀತಾ ಇದ್ದೀನಿ.
ಕರ್ಕೊಂಬ ಹೋಗ್ ಬರ್ತಾ ಇದ್ದೀನಿ.
ಪತ್ರ ಬರೆದು ಈ ಕೂಡಲೇ ಇವ್ರನ್ನ ಅಮಾನತುಗೊಳಿಸ್ಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಲಿಂಕ್ನ ಆದಷ್ಟು ಬೇಗ ಇವು ಯಾರು ಅಂಗನವಾಡಿ ಮುಖ್ಯ ಅಧಿಕಾರಿಗಳಿದಾರಲ್ಲ, ಅಂಗನವಾಡಿಗೆ ಸಂಬಂಧಪಟ್ಟಂಥವ್ರು ಅಂತ ಅಂತ ಅಧಿಕಾರಿಗಳಿಗೆ ಈ ವಿಡಿಯೋನ ಲಿಂಕ್ ಕಳಿಸ್ತಾ ಇದ್ದೀನಿ.
ಇದು ಫೇಕ್ ಅಟೆಂಡೆನ್ಸ್ ಹಾಕೋದು ಯಾರು ಕೇಳು ಗಣೇಶ.
ದಯವಿಟ್ಟು ನಮ್ಮ ದೊಡ್ಡತೋಗೂರು ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ದೊಡ್ಡತೋಗೂರು ನಲ್ಲಿರ್ತಕ್ಕಂಥ ಏನು ಅಂಗನವಾಡಿ ಇದೆಯಲ್ಲ, ಇಲ್ಲಿ ನಮ್ಮ ದೊಡ್ಡತೋಗೂರಲ್ಲಿ ಸುಮಾರು ಎಷ್ಟು ಎಷ್ಟು ಅಂಗನವಾಡಿ ಇರೋದು? ಒಂದೇ ಎರಡು ಮೂರು ನಾಲ್ಕು ಅಂಗನವಾಡಿ ನಾಲ್ಕು ಅಂಗನವಾಡಿಯಲ್ಲೂ ನನಗೆ ಸುಮಾರು ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ.
ನಾಲ್ಕು
ಪ್ರತಿಯೊಂದು ಜಾಗದಲ್ಲೂ ಹೋಗ್ಬಿಟ್ಟು ಪರಿಶೀಲನೆ ಮಾಡಿ ನಾನು ಇದ್ರ ಬಗ್ಗೆ ಧ್ವನಿ ಎತ್ತಿ ಎತ್ತೀನಿ. ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ದಯವಿಟ್ಟು ಇದು ಇದ್ರ ಬಗ್ಗೆ ಕ್ರಮ ತಗೊಂಡು ಯಾವುದೇ ಒಂದು ಒಂದು ಉತ್ತರ ಉಳಾಪೆ ಉತ್ತರನ ಕೊಟ್ಕೊಂಡು ಅವರಿಗೆ ನೋಟಿಸ್ ಕೊಟ್ಟಿದ್ದೀನಿ, ಅವರಿಗೆ ತಿಳುವಳಿಕೆ ಪತ್ರ ಕೊಟ್ಟಿದ್ದೀನಿ, ಅವರಿಗೆ ಸೂಚನೆ ಪತ್ರ ಕೊಟ್ಟಿದ್ದೀನಿ. ಇದನ್ನೆಲ್ಲ ಹೇಳೋದನ್ನ ಬಿಟ್ಟು ನೇರವಾಗಿ ಇವ್ರನ್ನ ಅಮಾನತು ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಇವರು ಈ ಕೂಡಲೇ ನಮ್ಮ ನಮ್ಮ ಸರ್ಕಾರಿ ಅಂಗನವಾಡಿಯಿಂದ ಅಮಾನತಾಗಬೇಕು ಈ ಮಂಜುಳಾ ಅನ್ನೋರು. ಇಂಥವ್ರನ್ನ ಒಂದಿಬ್ಬರು ಮೂವರನ್ನ ಅಮಾನತು ಮಾಡಿದ್ರೆ ಎಲ್ಲರಿಗೂ ಬುದ್ಧಿ ಬರುತ್ತೆ. ಈ ಎರಡು ಮಾತುಗಳನ್ನ ಹೇಳ್ತಾ ನೋಡಿ, ಇವ್ರಿಗೆ ಚಲೋ ಚಲನವನ್ನ ಬುಕ್ ಇರುವಂತೆ ಅಟೆಂಡೆನ್ಸ್ ಬುಕ್ ಅಲ್ಲಿ ದಿನ ಪ್ರೆಸೆಂಟ್ ಹಾಕಿದ್ದಾರೆ. ಇದು ಇದ್ರ ಬಗ್ಗೆನೋ ಈಗ ನಾನು
ಅದು ಯಾರು ಮೇಡಮ್ ಹಾಕಿರೋ ಪ್ರೆಸೆಂಟ್ ಅಂತ?
ಅಟೆಂಡೆನ್ಸು ಇರೋದು ನಮ್ಗೆ.
ರೆಡ್ ಪೆನ್ ಕೊಡಮ್ಮ, ರೆಡ್ ಪೆನ್ ಕೊಡಮ್ಮ, ರೆಡ್ ಪೆನ್ ಕೊಡಮ್ಮ,
ಅಲ್ಲ ಮೇಡಮ್, ಅವ್ರು ಇಲ್ಲದೆ ಇರಬೇಕಾದ್ರೆ ಅವ್ರಿಗೆ ಪ್ರೆಸೆಂಟ್ ಅಂತ ಹಾಕಿರೋದು ಯಾರು? ಅಟೆಂಡೆನ್ಸ್ ಬುಕ್ಕಲ್ಲಿ ಬರ್ದಿರೋದು ಯಾರು? ನೀವಾ? ಮತ್ತೆ ಯಾರು ಬರ್ದಿರೋದು?
ರೆಡ್ ಪೆನ್ ಕೊಡಮ್ಮ. ನಾನು ನಾನೊಬ್ಬ ಸಾರ್ವಜನಿಕ, ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಇವರ ಇವರ ಅಟೆಂಡೆನ್ಸ್ನ ಸಿ ಎಲ್ ನಾನು ಸಿ ಎಲ್ ಹಾಕ್ತೀನಿ ಕೊಡಮ್ಮ.
ಲೀವಲ್ಲಿ ಇದ್ದಾರಪ್ಪ ಇವತ್ತು, ನೀನ್ ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊ.
ಸರಿ, ನೀವು ಸಿ ಎಲ್ ಹಾಕಮ್ಮ, ಹಾಕು, ನೀನೇ ಹಾಕು, ನೀನೇ ಬರಿ ಬರಿ ಬರಿಯಮ್ಮ, ಸಿ ಎಲ್ ಬರಿಯಮ್ಮ, ಬರಿಯಮ್ಮ, ಸಿ ಎಲ್ ಹಾಕಮ್ಮ, ಸಿ ಎಲ್.
ಹಾಂ, ಬರೀರಿ.
ಲೀವಲ್ಲಿ ಇದ್ದಾರೆ ತಾನೆ, ನಿನ್ನೆ ಮೀಟಿಂಗ್ ಹೋಗಿರ್ತಾನೆ. ಮೀಟಿಂಗ್ ಹೋಗಿರೋದಕ್ಕೆ ಮೀಟಿಂಗ್ಗೆ ಕರೆದಿರೋದಕ್ಕೆ ಏನಾದರೂ ಒಂದು ಪ್ರೂಫ್ ಇರಬೇಕು ನಿನ್ನೆ ಡೇಟಲ್ಲಿ, ಆಯ್ತಾ? ಯಾವುದೇ ಒಂದು ಪ್ರೂಫ್ ಇಲ್ಲ. ಇವತ್ತಿನ ಡೇಟಲ್ಲಿ ಅವ್ರು ಲೀವ್ ಹಾಕಿರೋದಕ್ಕೆ ಸಿ ಎಲ್ ಅಂತ ಎಂಟ್ರಿ ಕೊಡಮ್ಮ, ಕೊಡಮ್ಮ ಎಂಟ್ರಿ.
ಅಂದರೆ ಇವತ್ತು ಕಾ ಇವತ್ತೆಲ್ಲ ಖಾಲಿ ಬಿಟ್ಬಿಟ್ಟು ನಾಳೆ ಪ್ರೆಸೆಂಟ್ ಬರ್ದ್ಬಿಡೋದಾ?
ಹ್ಮ್ ಬರೀಮ್ಮ.
ರಜಾ ಹಾಕಿದ್ರೆ ಇವತ್ತು ನಾಳೆ ನಾಳೆ ನಾಳೆದು ನಾಳೆ ಖಾಲಿ ಬಿಡೋದು, ನಾಳೆ ಪ್ರೆಸೆಂಟ್ ಅಂತ ಬರ್ದ್ಬಿಡೋದಾ?
ಬರೀಯಮ್ಮ.
ನಾನು ಬರೆಯಲ್ಲ ಗಣೇಶ.
ಸರಿ ಆಯಿತು, ನೀವು ಪ್ರೆಸೆಂಟ್ ಅಂತಾನೆ ಬರೀರಿ, ನಾವು ಏನು ಮಾಡಬೇಕು ಗೊತ್ತು ಮಾಡ್ತೀವಿ ನಾಳೆ.
ವೀಕ್ಷಕರೇ ನೋಡ್ರಿ,
ನಾನು ಅದೆಲ್ಲ ಬರೆಯಂಗಿಲ್ಲ, ಮೇಡಮು ಲೀವಲ್ಲಿದ್ದಾರೆ ಅಷ್ಟೇ.
ವೀಕ್ಷಕರೇ ಇವತ್ತು ಇವತ್ತು ಡೇಟ್ ಎಷ್ಟು ಗೊತ್ತಾ?
ಡೇಟು ಜ್ಞಾಪಕ ಇಟ್ಕೊಳ್ರಿ.
ಇವತ್ತು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಲ್ಲೇ ಐತೆ ನೋಡ್ರಿ, ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಈ ಎರಡು ದಿನ. ಮತ್ತೆ ನಾಳೆ ನೋಡೋಣ, ನಾಳೆ ಇದನ್ನೆಲ್ಲ ಎಂಟ್ರಿ ಮಾಡ್ತಾರೋ ಸಿ ಎಲ್ ಹಾಕ್ತಾರೋ ಏನು ಮಾಡ್ತಾರೋ ಅಂತ.
ನೀವೇನು ಬರೀತೀರೋ ಬರೀರಿ, ಪ್ರೆಸೆಂಟ್ ಹಾಕ್ತೀರ ಹಾಕ್ರಿ, ನಮ್ಗೆ ಗೊತ್ತು ಏನು ಮಾಡಿ ಮಾಡ್ತೀವಿ.
ಇವರು ಒಂದು ದಿವಸನೂ ಇವ್ ಇವ್ರನ್ನ ಒಂದು ಮಂಜುಳ ಅವ್ರನ್ನ ಒಂದು ದಿವಸನೂ ಸರಿಯಾಗಿ ನಾನು ಅಂಗನವಾಡಿಯಲ್ಲಿ ನೋಡ್ದವನಲ್ಲ, ಆದರೆ ಇಲ್ಲಿ ಎಲ್ಲನೂ ಪ್ರೆಸೆಂಟ್ ಹಾಕಿದ್ದಾರೆ, ಎಲ್ಲನೂ ಪ್ರೆಸೆಂಟ್ ಹಾಕಿದ್ದಾರೆ ನೋಡಿ, ಎಲ್ಲನೂ ಪ್ರತಿಯೊಂದು ಪ್ರೆಸೆಂಟ್ ಹಾಕಿದ್ದಾರೆ. ಇದರಲ್ಲಿ ಚಲನವಲನ ಬುಕ್ಕುಗಳನ್ನ ಮೇಂಟೈನ್ ಮಾಡ್ತಾ ಇಲ್ಲ ಇವರು ನೋಡಿ, ಕಾಣಿಸ್ತಾ ಇದೆಯಾ?
ಓ
ಇವರು ಸುಮ್ಮನೆ ಉಡಾಫೆ ಉತ್ತರಗಳು ಕೊಟ್ಕೊಂಡು ಅಲ್ಲಿ ಇಲ್ಲಿ ಅಲ್ಕೊಂಡು ಇವರು ಇವ್ರ ಎಂಜಾಯ್ಮೆಂಟ್ಗೋಸ್ಕರ ಈ ಮಕ್ಕಳನ್ನ ಯಾರು ಕಡು ಬಡವರೇ ಇಲ್ಲಿ ಬರೋದು, ಯಾರು ಶ್ರೀಮಂತರು ಯಾರು ಬರಲ್ಲ ಇಲ್ಲಿ. ಇಲ್ಲಿ ಬಡ ಬರೋದು ಬಂದ್ಬಿಟ್ಟು ಕಡು ಬಡವರು ಯಾರು ಕೂಲಿ ಕ ಕೂಲಿ ಕೆಲಸ ಮಾಡಿಕೊಂಡು ಒಂದು ಒಂದು ದಿವಸಕ್ಕೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ದುಡಿಮೆ ಮಾಡ್ತಾರಲ್ಲ ಅಂಥವ್ರ ಮಕ್ಕಳು ಬರೋದಿಲ್ಲಿ.
ಏ ನಿಧಾನ.
ಐಷಾರಾಮಿ ಜೀವನ ನಡೆಸ್ತಾರಂಥವ್ರ ಮಕ್ಕಳೆಲ್ಲನೂ ಎಲ್ಲೋ ಕಿಡ್ಜಿನೋ ಮತ್ತೊಂದು ಇನ್ನೊಂದು ಖಾಸಗಿ ಶಾಲೆಗಳಿಗೆ, ಸ ಖಾಸಗಿ ಅಂಗನವಾಡಿಗಳಿಗೆ, ಖಾಸಗಿ ಶಾಲೆ ಶಾಲೆಗಳಲ್ಲಿ ಸೇರಿಸಿ ಅವರು ಐಷಾರಾಮಿ ಜೀವನ ನಡೆಸ್ತಾರೆ. ಆದರೆ ಇಲ್ಲಿ ಬರೋರೆಲ್ಲನೂ ಸರ್ಕಾರಿ ಶಾಲೆಗೆ ಎಲ್ಲ ಬಡವರು, ಅಮಾಯಕರ ಮಕ್ಕಳು. ಇಲ್ಲಿ ಬರೋರೆಲ್ಲನೂ ಪಾಪ ಕೂಲಿ ಕಾರ್ಮಿಕರ ಮಕ್ಕಳು. ಇಂಥವ್ರಿಗೆ ವಿದ್ಯಾಭ್ಯಾಸ ಕಲಿಸ್ತಾ ಇಲ್ಲ ನೋಡಿ. ಮಕ್ಕಳಿಗೆ ಕರ್ಕೊಬರೋದು, ಊಟ ಹಾಕೋದು, ಮಲಗಿಸೋದು ಅಷ್ಟೇ. ಇದನ್ನ ಬಿಟ್ಟರೆ ಇನ್ನೇನು ಇನ್ನೇನು ಮಾಡಲ್ಲ ನಮ್ಮ ಅಂಗನವಾಡಿಯಲ್ಲಿ. ನಾವು ಓದಬೇಕಾಗ ಓದಬೇಕಾದ್ರೆ ನಾವು ಈ ಶಾಲೆಯಲ್ಲಿ ಓದಬೇಕಾದ್ರೆ ನಮಗೆ ಅಂಗನವಾಡಿಗೆ ಐಯಿಂದ ಹಿಡಿದು ಎ ಬಿ ಸಿ ಡಿವರೆಗೂ ನಮಗೆ ಕಲಿಸ್ತಾ ಇದ್ರು. ಇವತ್ತಿನ ದಿವಸ ಯಾವುದಾದ್ರೂ ಒಬ್ಬ ಮಗು ಮಗುನೇ ಬಿಡಿಸ್ಬಿಟ್ಟು ಕೇಳಿದ್ರೆ ಒಂದು ಐ ಬರಲ್ಲ, ಒಂದು ಎ ಬಿ ಸಿ ಡಿ ಬರಲ್ಲ. ಈ ರೀತಿ ಆಗೈತೆ ನಮ್ಮ ಸಮಾಜ. ಸರ್ಕಾರಿ ಕೆಲಸ ಅಂದರೆ ದೇವ್ರ ಕೆಲಸ ಅಂತ ಹೇಳ್ತಾರೆ. ಸರ್ಕಾರಿ ಕೆಲಸ ಏನಕ್ಕೆ ಸೀಮಿತ ಅಂದರೆ ಪುಕ್ಸಟ್ಟೆಯಾಗಿ ಮನೇಲಿ ಕುತ್ಕೊಂಡು ಸಂಬಳ ತಗೊಳ್ಳೋದಕ್ಕೆ ಸೀಮಿತ. ಇವಾಗ ನಾನು ನನಗೆ ಗೊತ್ತಾಗ್ತಾಯಿದೆ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರಿಗೂ ಶೇರ್ ಶೇರ್ ಮಾಡಿ ನಮ್ಮ ದೊಡ್ಡತೋಗೂರು ಗ್ರಾಮದ ಅಂಗನವಾಡಿ ಬಗ್ಗೆ ಮತ್ತು ಪ್ರತಿಯೊಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಲಿಂಕ್ ಬಯೋದಲ್ಲಿ ಕಳಿಸ್ತೀನಿ, ಮತ್ತು ನಮ್ಮ ಫೇಸ್ಬುಕ್ನಲ್ಲೂ ಹಾಕ್ತೀನಿ. ಇದನ್ನು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಈಗಿಂದೀಗಲೇ ನಾನು ಪತ್ರಗಳು ಬರಿತೀನಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಆ ಪತ್ರಗಳಿಗೆ ಏನು ಉತ್ತರ ಕೊಡ್ತಾರ ಕೊಡ್ತೀರಂತ ನಾನು ನೋಡೇ ನೋಡ್ತೀನಿ ಒಂದಲ್ಲ ಒಂದು ದಿವಸ. ನಿಮಗೂ ಸರಿಯಾದ ಉತ್ತರ ಕೊಡ್ತೀನಿ. ನೀವು ಎಷ್ಟು ನೀವು ಶಾಮೀಲಾಗಿದ್ದೀರಾ, ನೀವು ಕೈ ಜೋಡಿಸಿದ್ದೀರಾ ಇವ್ರ ಜೊತೆಲೆಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಈ ಎರಡು ಮಾತ್ರ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಳಮ್ಮ, ಫೋನ್ ಮಾಡ್ಬಿಟ್ಟು.